N C I B Times ಮೀಡಿಯಾಗೆ ಸ್ವಾಗತ. Renuka Swamy Case ಇಂದು ನಟ ದರ್ಶನ್ ಹಾಗೆ ಅವರ ಗ್ಯಾಂಗ್ಗೆ ಸಂಬಂಧಪಟ್ಟ ಹಾಗೆ ದೋಷಾರೋಪ ಪಟ್ಟಿ ನಿಗದಿಯಾಗತ್ತೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ನಟ ದರ್ಶನ್ ಹಾಗೆ Pavithra Gowda ಸೇರಿದಂತೆ ಹದಿನೇಳು ಜನರ ವಿರುದ್ಧ ದೋಷಾರೋಪ ಪಟ್ಟಿ ನಿಗದಿಯಾಗಲಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಹಿನ್ನೆಲೆಯಲ್ಲಿ ಸೆಷನ್ಸ್ ನ್ಯಾಯಾಲಯದಲ್ಲಿ ಇವತ್ತು ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ನಟ ದರ್ಶನ್ ಹಾಗೆ Pavithra Gowda ಸೇರಿದ ಹಾಗೆ ಹದಿನೇಳು ಜನರ ವಿರುದ್ಧವಾಗಿ ಹಾಗೆ ಈ ಒಂದು ಕೇಸಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರಿಗೂ ಸಂಬಂಧಪಟ್ಟ ಹಾಗೆ ಇವತ್ತು ದೋಷಾರೋಪ ಪಟ್ಟಿ ನಿಗದಿ ಆಗ್ತಾ ಇರುವಂತದ್ದು. ಇನ್ನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂತದ್ದು, ಹಾಗೆ ಜೊತೆಗೆ ಹಾಸಿಗೆ ಹಾಗೂ ದಿಂಬಿಗೆ ಸಂಬಂಧಪಟ್ಟ ಹಾಗೆ ಅರ್ಜಿಯನ್ನ ಸಲ್ಲಿಸಿದ್ದು ಇವತ್ತು ಅರವತ್ನಾಲ್ಕನೇ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ. ಇಪ್ಪತ್ತೈದನೇ ತಾರೀಕಿನಂದು ಅಂದ್ರೆ ಇವತ್ತು ದರ್ಶನ್ಗೆ ಹಾಸಿಗೆ ದಿಂಬು ನೀಡಬೇಕಾ ಬೇಡವಾ ಅನ್ನುವಂಥ ಆದೇಶ ಕೂಡ ಹೊರಗಡೆ ಬರುತ್ತೆ. ದರ್ಶನ್ಗೆ ಜೈಲಿನ ಮ್ಯಾನುವಲ್ ಪ್ರಕಾರವಾಗಿ ಸೌಲಭ್ಯಗಳನ್ನ ಕೊಡೋದಕ್ಕೆ ಕೋರ್ಟ್ ಆದೇಶ ನೀಡಿದ ಮೇಲೆಯೂ ಕೂಡ ಯಾವುದೇ ರೀತಿಯಾದಂತಹ ಸೌಲಭ್ಯಗಳನ್ನ ಕೊಟ್ಟಿಲ್ಲ ಅಂತ ಹೇಳಿ ನಟನ ಪರ ವಕೀಲರು ಚಕಾರವನ್ನ ಎತ್ತಿದ್ದಾರೆ. ಈ ಸಂಬಂಧ ಮತ್ತೊಮ್ಮೆ ಎಸ್ ಪಿ ಪಿ ಹಾಗೂ ದರ್ಶನ್ ಲಾಯರ್ ನಡುವೆ ವಾದ ಪ್ರತಿವಾದ ನಡೆಯಲಿರುವಂತದ್ದು. ಇದೀಗ ಅದರ ಆದೇಶ ಇವತ್ತು ಹೊರಗಡೆ ಬೀಳುವಂತ ಎಲ್ಲಾ ರೀತಿಯಾದ ಸಾಧ್ಯತೆಗಳಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಹದಿನೇಳು ಆರೋಪಿಗಳ ಚಾರ್ಜ್ ಶೀಟ್ ಸಿದ್ಧತೆಗಳು ಇನ್ನೂ ಕೂಡ ನಡೀತಾ ಇದೆ. ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಎಲ್ಲಾ ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಕೋರ್ಟ್ ಈಗಾಗಲೇ ಸೂಚನೆಯನ್ನ ಕೊಟ್ಟಿರುವಂತದ್ದು. ಏಳು ಜನ ಆರೋಪಿಗಳನ್ನ ಜೈಲಿನಿಂದ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಜೈಲಿನಲ್ಲಿ ದರ್ಶನ್ಗೆ ನರಕ ದರ್ಶನ. ಈ ಹಿಂದೆ ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯವನ್ನ ಕೊಡಲಾಗಿತ್ತು. ಮನೆಯಿಂದ ಬಟ್ಟೆ, ಹೊರಗಡೆಯಿಂದ ಊಟ ಕೂಡ ಬರ್ತಾ ಇತ್ತು. ಆದ್ರೆ ಈಗ ಅದೆಲ್ಲವೂ ಕೂಡ ಸಂಪೂರ್ಣವಾಗಿ ನಿಂತು ಹೋಗಿದೆ. ಇದೀಗ ಜೈಲಿನ ಬಟ್ಟೆಯನ್ನ ಹಾಕೊಂಡು ಸಾಮಾನ್ಯ ಖೈದಿಯಂತೆ ಊಟವನ್ನ ಮಾಡಬೇಕಾಗಿರುವಂತಹ ಪರಿಸ್ಥಿತಿ ಎದುರಾಗಿದೆ. ಅದಷ್ಟೇ ಅಲ್ಲದೆ ತನ್ನ ಬಟ್ಟೆಯನ್ನ ತಾನೇ ತೊಳೆದುಕೊಳ್ಳಬೇಕಾದಂತಹ ಪರಿಸ್ಥಿತಿ ಕೂಡ ಎದುರಾಗಿರುವಂತದ್ದು. ಹಾಗಾಗಿ ಅವರ ಬಟ್ಟೆ ಎಲ್ಲವೂ ಕೂಡ ಫಂಗಸ್ ಆಗಿದೆಯಂತೆ. ದರ್ಶನ್ ಅವರಿಗೆ ಸೋಪನ್ನ ಬಳಸಿ ಬಳಸಿ ಅವರ ಕೈಯೆಲ್ಲವೂ ಕೂಡ ಇನ್ಫೆಕ್ಷನ್ ಆಗಿದೆಯಂತೆ. ಮೈಗೆ ಬಿಸಿಲು ಕೂಡ ತಾಕ್ತಾ ಇಲ್ಲ ಅಂತ ಹೇಳಿ ದರ್ಶನ್ ಕಣ್ಣೀರನ್ನ ಹಾಕಿದ್ದು, ನನ್ನೊಬ್ಬನಿಗೆ ದಯವಿಟ್ಟು ವಿಷವನ್ನ ಕೊಟ್ಬಿಡಿ ಅಂತ ಹೇಳಿ ಈ ಹಿಂದೆ ಕೋರ್ಟ್ ಅಲ್ಲಿ ಜಡ್ಜ್ ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ರು. ಸುಪ್ರೀಂ ಕೋರ್ಟ್ ಆದೇಶದಿಂದಲೇ ನಟನಿಗೆ ನರಕ ದರ್ಶನ ಆಗ್ತಾ ಇರುವಂತದ್ದು. ಪ್ರತಿದಿನ ಜಿಮ್ನಲ್ಲಿ ವರ್ಕೌಟ್ ಮಾಡ್ತಾ ಇದ್ದಂತಹ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೈಲು ಸೇರಿದ ಮೇಲೆ ಸರಿಯಾಗಿ ವ್ಯಾಯಾಮ ಕೂಡ ಮಾಡೋದಕ್ಕಾಗ್ತಾ ಇಲ್ಲ. ತಿನ್ನೋದಕ್ಕೆ ಉತ್ತಮವಾದಂತ ಆಹಾರ ಕೂಡ ಸಿಗ್ತಾ ಇಲ್ಲ. ಅಷ್ಟೇ ಅಲ್ಲದೆ ಡಯಟ್ ಫುಡ್ ಕೂಡ ಇಲ್ಲ. ಇದರಿಂದಾಗಿ ಮಾನಸಿಕವಾಗಿ ದೈಹಿಕವಾಗಿ ವೀಕ್ ಆಗಿರುವಂತಹ ನಟ ದರ್ಶನ್ ಜೈಲಿನಲ್ಲಿ ಸಾಮಾನ್ಯ ಖೈದಿಯಂತೆ ತಮ್ಮ ಜೀವನವನ್ನ ನಡೆಸ್ತಾ ಇದ್ದಾರೆ. ಇನ್ನು ನಟ ದರ್ಶನ್ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನು ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ N C I B Times Media channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.